ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಎಂಟೂವರೆಗಿದ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಸಮ್ಮುಗ ಸಾಲಿ ಬರೀ ಟೈಮ್ ಆಗಿಬಿಟ್ರಿ. ಒಂಬತ್ತು ಗಂಟೆಕನ ಒಂಬತ್ತು ಒಂಬತ್ತುವರೆಗೆ ವ್ಯಾನ್ ಬರ್ತ್ರಿ. ಅದಕ್ಕೆ ಸಮ್ಮುಗ ಟಿಫನ್ ರೆಡಿ ಮಾಡ್ಬೇಕ್ರಿ ಜಲ್ದಿ. ನಾನು ಇವತ್ತು ಏಳಕ್ಕೆ ಲೇಟ್ ಐತ್ರಿ. ರಾತ್ರಿ ಇಡೀ ಮಳೆ ಬಂದ್ರಿ ಇವತ್ತು ನಮ್ಮಲ್ಲಿ. ಯಾಕಂದ್ರೆ ಅರ್ಸ್ಲೇಕ ಮಳೆ ಬಂದ ಅಂತ ಹೇಳಿ ಲೇಟ್ ಆಗಿಬಿಟ್ಟದ್ರಿ ಹೇಳಕ್ಕೆ. ಅದಕ್ಕೆ ಸಮ್ಮುಗ ಸಾಲಿಗೆ ಭೀ ಲೇಟ್ ಅಲ್ಲತ್ರಿ. ಅದಕ್ಕೆ ಈಗ ಅವನಿಗೆ ಒಂದು ಸ್ವಲ್ಪ ಏನಾರ ಟಿಫನ್ ರೆಡಿ ಮಾಡ್ತೀನಿ ರೀ. ರಾತ್ರಿದ ಚಿತ್ ಅನ್ನ ಅದ ರೀ, ಅದಕ್ಕೆ ಚಿತ್ರಾನ್ನ ಮಾಡಿ ಕಟ್ಬೇಕಲ್ಲತ್ತೀನಿ ರೀ ಸಮ್ಮನ್ ಸಾಲಿ ಸಲೇಕ ಅಂತ ಹೇಳಿ. ಮತ್ತು ಮೊಸರು ಅದ ರೀ, ಚಿತ್ರಾನ್ನ ಮೊಸರು ಹಾಕಿ ಕಟ್ಟಿದ್ರೆ ನಡೀತದ ಅವನಿಗೆ. ಅತ್ಲೇಕ ಚಿತ್ರಾನ್ನ ಮಾಡ್ತೀನಿ ರೀ ಅವನಿಗಿಟ್ಟು. ನಮಗಿಷ್ಟ ಏನ್ರಿ ಪಲ್ಯ ಮತ್ತು ರೊಟ್ಟಿ ಮಾಡ್ಕೋಬೇಕು ರೀ. ಗ್ಯಾಸಿನ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕಿನಿ, ಜೀರಿಗೆ ಸಾಸಿವೆ ಹಾಕಿನಿ.
ಶೇಂಗಾ ಅನ್ನದಾಗೆ ಹಾಕುದೆ. ಮಮ್ಮಿ,
ಈಗ ಇದಕ್ಕೆ
ತಪ್
ಮಮ್ಮಿ, ಶೇಂಗಾ ಹಿಂಡಿ ಅನ್ನದಾಗೆ ಹಾಕುದು.
ಒಂದು ಸ್ವಲ್ಪ ಓ ಓ ಶೇಂಗಾ ಬೀಜ ಹಾಕೀನಿ ರೀ.
ಮುಟ್ ಜಲ್.
ಮಮ್ಮಿ, ಶೇಂಗಾ ಹಿಂಡಿ ಅನ್ನದಾಗೆ ಹಾಕುದು.
ಓ ಹ್ಞೂ ಈಗ ಇದಕ್ಕೆ
ತಿನ್ನ ತಿನ್ನು ತಿನ್ನು. ಓಣ ಬರ್ತಾವಲ್ಲಿ.
ಉಳ್ಳಾಗಡ್ಡಿ ಹಾಕೋತೀನಿ. ಉಳ್ಳಾಗಡ್ಡಿ ಮತ್ತೊಂದು ಸ್ವಲ್ಪ ಮೆಣಸಿನ್ಕಾಯಿ ರೀ,
ತಿನ್ನು.
ಸ್ವಲ್ಪ ಕರ್ಬೇವು.
ಅಂದೆ.
ಈಗ ನೋಡ್ರಿ ಉಳ್ಳಾಗಡ್ಡಿ, ಶೇಂಗಾ ಬೀಜ, ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗ್ಯಾವ. ಈಗ ಟೊಮೆಟೊ ಹಣ್ಣು ಹಾಕೋತೀನಿ ರೀ. ಹ್ಞೂ ರೀ,
ಅಂಗಡಿ ಅಂಗಡಿ ಶೇಂಗಾ ಹಿಂಡಿ ಹಾಕುತ್ತಾನೆ ಅನ್ನದಾಗ.
ಸರಿ.
ಅದು
ಪಾಲ ಹಾಕಿದವ.
ಜರ ಉಪ್ಪು ಹಾಕ್ರಿ. ಹ್ಞೂ ಸ್ವಲ್ಪ ಅರ್ಶಿಣ ಹಾಕ್ರಿ. ಸಾಕು ಸಾಕು.
ಪಾನಿ ಹಾಕ್ಬೇಕು.
ಇದು ನೋಡ್ರಿ ರಾತ್ರಿ ಅನ್ನ ರೀ, ಅದ್ರದ ಚಿತ್ರಾನ್ನ ಮಾಡಕತ್ತೀವಿ ರೀ.
Mummy, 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 ಅದಾಗಿಲ್ಲ ಮಮ್ಮಿ.
gas on ಮಾಡ. ತಮ್ಮನ ಸಾಲಿಗ್ನು ಟಿಫನ್ಕ ಇದೇ ತೊಗೊಂಡ್ ಹೋಗ್ತಾನೆ ರೀ ಇವತ್ತು.
ಮಮ್ಮಿ, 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 ಅದಾಗಿಲ್ಲ ಹಂಗೆ
ಮೊಸರು ಅದ ರೀ, ಮೊಸರು ಚಿತ್ರಾನ್ನ ತೊಗೊಂಡ್ ಹೋಗ್ತಾನಂತ ರೀ. ಓಪು. ಹ್ಞೂ ಹ್ಞೂ
ಉದಾಕು ಹೊಸ
ಇಲ್ಲಿ ನೋಡ್ರಿ ಚಿತ್ರಾನ್ನ ರೆಡಿ ಐತ್ರಿ ಇವತ್ತ. ಇದು ಸಮೂನ್ ಸಾಲಿ ಟಿಫನ್ಕ ಇದನ್ನೇ ಹಾಕಾಡ್ತೀನಿ ರೀ. ಇಲ್ಲಿ ಅವ್ರಿಗೆ ಗುದಿಲಿಕ್ಕೆ ಹಾಕೀನಿ ರೀ ಈಚೆ ಕಡೆಗೆ. ಇಲ್ಲೊಂದು ಸ್ವಲ್ಪ ಶೇಂಗಾ ಬೀಜ ಹುರ್ಕೊಲತ್ತೀನಿ ಅವ್ರಿಗೆ ಪಲ್ಯಕ. ಶೇಂಗಾ ಬೀಜ ಅಂತ ಹುರಿದವ್ರಿ ತಕೋತೀನಿ ರೀ. ರೀ ಅವ್ರಿಗೇನು ಕುದಿಸ್ಕೊಂಡು ತೊಗೊಂಡೆ. ಮತ್ತು ಇಲ್ಲಿ ಶೇಂಗಾ ಹಿಂಡಿ ಕುಟ್ಕೊಂಡಿನಿ, ಒಂದಿಷ್ಟು ಉಳ್ಳಾಗಡ್ಡಿನ ಕಟ್ ಮಾಡಿಟ್ಕೊಂಡಿನಿ, ಇಲ್ಲೇ ಪಾಣೆ ಹೊಡ್ಲಿಕ್ಕೆ ಇಟ್ಟಿನಿ. ಈಗ ಪಟ ಪಟ ಅಂತ ಅವ್ರಿಗೆ ಪಲ್ಯ ಮಾಡ್ಕೊತೀನಿ ರೀ. ಇದಿಟ್ಟು ನೋಡ್ರಿ ಅವ್ರಿಗೆ ಪಲ್ಯ ಅದೆಲ್ಲ ಮಾಡೋದೈತ್ರಿ. ಮತ್ತು ಚಿತ್ರಾನ್ನ ಮಾಡಿ ಸಾಮುಗೆ ಒಂದು ಸ್ವಲ್ಪ ಟಿಫನ್ ಕಟ್ಟದ್ರಿ. ಮತ್ತು ಇನ್ನು ಚಿತ್ರಾನ್ನ ಭೀ ಅದ ರೀ ನಮಗೆ. ಯಾಕಂದ್ರೆ ಆ ಸಾಮಾನು ಪೂರ್ತಿ ಕಷ್ಟ ರೀ, ಊಟನೂ ಮಾಡಿಲ್ಲ ರೀ. ಬರೀ ಒಂದಿಷ್ಟು ಹಾಗೆ ಹೋದನ್ ರೀ, ಅದು ಇದು ತಿನ್ಕಿಸಿಂದ್ರ ಊಟ ಮಾಡಿಲ್ಲ, ಬರೀ ಟಿಫನ್ ಕಟ್ಟ ಒಂದಿಷ್ಟು ಚಿತ್ರಾನ್ನ ತೊಗೊಂಡು ಹೋಗ್ಯಾನ. ಇನ್ನು ಚಿತ್ರಾನ್ನ ಅದ ನಮ್ಗೆ. ಅದಕ್ಕೆ ರೊಟ್ಟಿ ಭೀ ಒಂದು ಸ್ವಲ್ಪ ಮಾಡ್ಲಕತ್ತೀನಿ ರೀ, ಕಡಕ್ ರೊಟ್ಟಿ ನಾವು ಇನ್ನ ಮನ್ಯಾಗ. ಅದಕ್ಕೀಗ ಚಿತ್ರಾನ್ನ ಮಾಡೋದು ಬೇಗ್ಯದ, ಮತ್ತು ಅವ್ರಿಗೆ ಪಲ್ಯ ಮಾಡೋದು ಬೇಗ್ಯದ. ಈಗ ಒಂದು ಸ್ವಲ್ಪ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ತೀನಿ ರೀ. ಅವ್ರಿಗೆ ಪಲ್ಯ ಕೂಡ ಜೋಳದ ರೊಟ್ಟಿ ಬಿಸಿ ಇದ್ರೆ ಮಸ್ತ್ನಾಗಿರ್ತದೆ ರೀ. ಅದಕ್ಕೊಂದಿಷ್ಟ ಜೋಳದ ರೊಟ್ಟಿ ಮಾಡಕತ್ತೀನಿ ರೀ. ನೋಡ್ರಿ ಹಿಟ್ಟನ್ನ ಹಾಕ್ಕೊಂಡಿನಿ, ಪಟ ಪಟ ಅಂತ ಬಡಿತೀನಿ ರೀ ರೊಟ್ಟಿ. ಒಲಿನೂ ಉರಿ ಹತ್ತದ ಈಗ.
ಯಪ್ಪ. ತಮ್ಮ.
ಈಗ ನೋಡ್ರಿ ಊಟ ಅದೆಲ್ಲ ಐತ್ರಿ. ಬಟ್ಟೆ ಒಗದ ಮನೆಗೆ ಹಾಕ್ಬಿಟ್ಟಿನಿ ರೀ. ಯಾಕಂದ್ರೆ ಮಳೆ ಹೊಂಟದ್ರಿ ಸಣ್ಣ ಹರ್ಸ್ಲ್ಯಾಕ ಬಟ್ಟೆ ಅದೆಲ್ಲ ಒಗದು ಒಳಗೆ ಹಾಕೀನಿ ರೀ. ಮತ್ತು ನಮ್ಮ ಗೋರಿಗ್ನ ಕಟ್ಟಿ ಬಂದೀನಿ ರೀ ಮೇಲಾಗ, ಕುರಿಗಳ್ನ ಮೇಲಕ್ಕೆ ಬಿಟ್ಟಿನಿ. ಸಮೃದ್ಧಿ ಇರ್ತಕ ಮಕ್ಕೊಂಡಿಡ್ರಿ. ಈಗ ಎದ್ದ ಊಟ ಮಾಡಕತ್ತಾಳ್ರಿ ಆಕಿ. ಅವನು ಟೈಮ್ ಈಗ ಒಂದೂವರೆ ಆಗ್ಯದ್ರಿ ಮಧ್ಯಾಹ್ನ. ಬಟ್ಟೆ ಇಟ್ಟೋಟಿಗೆ ಒಣಗೇ ಬಿಡ್ತೀರಿ ಹೊರಗಿದ್ರ. ಮಳೆ ಸಣ್ಣ ಮಳೆ ಅದ ರೀ, ಗಾಳಿ ಅಂದ್ರೆ ಗಾಳಿ ತಣ್ಣ ಗಾಳಿ ಅದ ರೀ. ಹೊರಗೆ ಹೋಗ್ಲಿಕ್ಕ ಬಿಡಲ್ಲ, ಅಷ್ಟು ತಣ್ಣಗದ ರೀ ಗಾಳಿ ಅಂತ್ರ. ದಿನ ಬಿಸಿಲು ಇರ್ತೈತ್ರಿ, ಇವತ್ತಂತ್ರ ಬಿಸಿಲಿನ ಮೋತಿನೇ ನೋಡಿಲ್ರಿ ನಾವು, ಅಷ್ಟು ತಣ್ಣಗದ ರೀ ಇವತ್ತು. ಈಗ ನೋಡ್ರಿ ಒಂದಿಟ ಕೈಸದೆ ಅಂದ್ರೆ ಕೈಸದೆ ಆಗ್ಯದ್ರಿ ಇಲ್ಲಿ ಹೂವಿನ ಗಿಡಗಳ್ದಾಗ. ಹೂವಿನ ಗಿಡ ಹಚ್ಚೀನಿ, ಅದಕ್ಕೆ ಇದು ಒಂದು ಸ್ವಲ್ಪ ಎಲ್ಲ ತೆಗಿತೀನಿ ರೀ. ಈಗ ಮಳೆ ಬಂದ ಮೆತ್ತಗಾಗಿಬಿಟ್ಟದ್ರಿ. ಈಗ ಕಿತ್ತರನ ಕಡ್ದು ಬರಂಗಿಲ್ಲ ರೀ ಹುಲ್ಲೆಲ್ಲ, ಇಲ್ದ್ರ ಮತ್ತೆ ಬಿ ಒಣಗ್ತಂತಂದ್ರ ಒಟ್ಟು ಕಡ್ದು ಬರ್ತದೆ. ಅದಕ್ಕೆ ಈಗ ಒಂದು ಸ್ವಲ್ಪ ಕಿತ್ತೀನಿ ರೀ ಅದೆಲ್ಲ. ಇಲ್ಲಿ ನೋಡ್ರಿ ಇವ ಮಧ್ಯಾಹ್ನ ಮಲ್ಲಿಗೆ ಅಂತಾರ್ರಿ ಇವಕ್ಕ. ಏನೇನು ಹೂವು ಬಿಡ್ತದ ನೋಡ್ರಿ ಇದು. ಇಲ್ಲಿ ಕಾಣ್ಸಕತ್ತಲ್ರಿ ಇದು ಹೂವು ನೋಡ್ರಿ. ಇದು ಇದು ಮಧ್ಯಾಹ್ನ ಮಲ್ಲಿಗೆ ಹಚ್ಚೀನ್ರಿ ಇದು ಊರೊಳಗಿನ ತೊಗೊಂಬಂದ. ಮತ್ತು ಮಲ್ಲಿಗೆ ಹೂವಿನ ಗಿಡಗಳು ಇಲ್ಲಿ ಎದ್ದಾವ ನೋಡ್ರಿ. ಎಲ್ಲ ಮಲ್ಲಿಗೆ ಹೂವಿನ ಗಿಡ ಹೋಗ್ಯಾವ್ರಿ ಒಣಗಿ ಮೊದ್ಲಿನವು. ಇಲ್ಲಿ ಒಂದು ಅದ ರೀ, ಇಲ್ಲೊಂದು ಅದ. ಇದಕ್ಕೆ ಸದಾಬಹಾರ್ ಅಂತಾರ ನಮ್ಮ ಕಡೆಗೆ, ಮಲ್ಲಿಗೆ ಹೂವು ಅಂತೇವ್ರಿ. ಈಗ ಆಲಕತ್ತ ನೋಡ್ರಿ ಇಲ್ಲಿ. ಸರಿ ಅಮ್ಮ ಈ ಕಡೆ ಬನ್ನಿ. ಇದು ಒಂದಂತಂದ್ರ ಕನಕಾಂಬ್ರಿ ಗಿಡ ನೋಡ್ರಿ. ಇದು ದೊಡ್ಡದಿತ್ರಿ, ತಂದ ಹಚ್ಚಿನಿ. ಅದಕ್ಕೆ ಇದೆಲ್ಲ ಮುಂದಿನ ಒಣಗಿ ಈಗ ಇಲ್ಲಿ ಚಿಗಿಲ್ಲಿ ಹಾ ಚಿಕ್ಕದು ನೋಡ್ರಿ ಗಿಡ ಇದು. ಇದೆಲ್ಲ ಈಗ ನೋಡ್ರಿ ಮಳೆ ಬಂದಲ್ರಿ, ಚಂದ ಹೊಂಟದ್ರಿ ಕಿತ್ಲಾಕ ಹುಲ್ ಇದು. ಅದಕ್ಕೆ ಇದು ಹುಲ್ ಕಿತ್ತದಂತಂದ್ರ ಹೂವಿನ ಗಿಡ ಚಂದ ಆತಾವ್ರಿ.
ಕುರ್ಪಿಲಿ ತೋಳೋದೇ ಬೇಕಾಗಂಗಿಲ್ಲ ರೀ, ಯಾಕಂದ್ರೆ ಕೈಲಿಂತ ಬಂದ್ಬಿಡ್ತದೆ ರೀ ಇದು. ಮಧ್ಯಾಹ್ನ ಮಲ್ಲಿಗೆ ಹೂವು ಭಾಳ ಚಂದ ಆತಾವ್ರಿ. ಇದು ಮಧ್ಯಾಹ್ನ ಮಲ್ಲಿಗೆ ಹೂವು ಎರಡು ಎರಡು ಟೈಪ್ ಅವ್ರಿ. ಒಂದು ವೈಟ್ ಆತದ್ರಿ, ಒಂದು ಗುಲಾಬಿ ಆತದ್ರಿ. ಇದು ಎರಡು ಥರದ್ದು ತಂದು ಹಚ್ಚೀನಿ ರೀ. ಅಮ್ಮ ಅಂಬ ಕೊಡಿಬೇಡ, ಹೊಡಿತದ ನೋಡೋದು ಕೊಡದಿಂದ್ರ. ಹ್ಞೂ ಒಂದು ಗಿಡನ ಕಿತ್ಬಿಟ್ಟು ನೋಡ್ರಿ ನಾನಂತರ ಹುಲ್ ತೆಗಿಲಕ್ಕೆ ಹೋಗಿ. ಇದೇನಿಲ್ರಿ, ಕಿತ್ತಿದ್ರ ಭೀ ಮತ್ತೆ ಹೊಳ್ಳಿ ಕುಂದಿರ್ತದ್ರಿ ಇವು ಗಿಡ, ಅಷ್ಟ ಚಂದ ಇರ್ತಾವ್ರಿ ಇವು. ಮತ್ತು ಇಲ್ಲೇ ಹಚ್ಚಿಬಿಟ್ರಿ ಅದಕ್ಕೆ ಕಿತ್ತಿತ್ರಿ ಇದು ಹುಲ್ ಕಿತ್ಬೇಕಾದ್ರೆ. ಸಣ್ಣದ ಹುಲ್ಲನ್ನು ಇದು ಭಾಳ ಸರಿ. ಇಲ್ಲೇ ಒಂದ ನಿಂಬಿಕೆ ಗಿಡ ಬಿ ಆಗ್ಯದ ನೋಡ್ರಿ, ನೋಡೇ ಇಲ್ರಿ ನಾವು. ಓಮ ಹೊಡಿತದ ಬಾ ಈ ಕಡೆ. ಇಲ್ಲಿ ನೋಡ್ರಿ ನಿಂಬಿಕೆ ಗಿಡ ಆಗ್ಯದ ನೋಡ್ರಿ, ಭಾಳ ಚಂದ ಆಗ್ಯದ ನೋಡ್ರಿ, ನೋಡೇ ಇಲ್ರಿ ನಾವ. ಮಸ್ತ್ ಆತದ್ರಿ ಇದು ಅದೆಲ್ಲ. ಇಷ್ಟೇ ಬಿಡ್ತೀನಿ ರೀ ಇದಕ್ಕೆ. ಒಂದ್ ನಿಂಬೆ ಗಿಡ ಆಗ್ಯದ ಇಲ್ಲಿ ಹೂವಿನ ಗಿಡದಾಗ. ಹ್ಮ್ ಇಲ್ಲೇ ಗೋಡಿಗೆ ಹನ್ಸಿ ಇಷ್ಟ ಗೋಡಿ ಅದ ರೀ, ಆತದ ಏನ್ ಮಾಡ್ತದ. ಅಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಅಲ್ಲಿಗಳ ಅದು ಬ್ಯಾರಲ್ದೊಳಗಿಂದ ಅಷ್ಟು ದೊಡ್ಡ ಡಬ್ಬಿಲಿಂದ ನೀರ್ ತೆಗಿತಾಳಂತ್ರಿ. ಐದ್ ಲೀಟರ್ ಡಬ್ಬಿ ಅದ ರೀ ಅದು, ಅದ್ರಲ್ಲೇ ನೀರ್ ತೆಗಿತೀನಿಲ್ಲ ನೋಡ್ರಿ. ನಮ್ಮ ಪುಟ್ಟ ಕರು ನೋಡ್ರಿ ಹೆಂಗದ ಅಂತ ಹೇಳಿ ನೋಡ್ರಿ. ನಮ್ಮ ಗಣೇಶ ನೋಡ್ರಿ, ಇದು ಪುಟ್ಟ ಗಣೇಶ. ಗೌರಿ ಮೇಲೆ ಹೋಗ್ರಿ ಗಣೇಶ ಇಲ್ಲೇ ಕಟ್ಟೀನ್ರಿ ಮನಿ ಅದ್ರ. ಏ ಅಮ್ಮು ಬಾರೆ ಸಮೃದ್ಧಿ ಬಾ. ಗೌರಿ ಕಾಣಿಸ್ತಿರ್ಬೋದ್ರಿ ನಿಮ್ಗ. ಅಲ್ಲಿ ನೋಡ್ರಿ, ಅಲ್ಲಿ ಬಂದಾರಿ ಕಟ್ಟಿ ಬಂದೀನ್ರಿ ಗೌರಿಗೆ. ನೋಡ್ರಿ ಅಲ್ಲಿ ಅಲ್ಲಿ ಯಾಕೆ ಹಾಕೋರ್ ಅಂತಂದ್ರ ಕುರಿ ಮೇಯ್ಸಕತ್ತಾರ್ರಿ ಅವ್ರು. ಅಲ್ಲಿ ಕುರಿ ಅವ ನೋಡ್ರಿ, ಜೂಮ್ ಮಾಡೀನ್ರಿ ನನ್ನ ವಿಡಿಯೋ.
ಏಯ್ ಬಾಯ್ ಬಾಯ್ ಆಗಕತ್ತಿ.
ನಮ್ಮ ಪುಟ್ಟ ಗಣೇಶ. ಈಗ ನೋಡ್ರಿ ಹೂವಿನ ಗಿಡದಂದ ಹುಲ್ಲೆಲ್ಲ ತೆಗೆದ್ರಿ, ಇದು ಎಷ್ಟು ಚಂದ ಕಾಣಕತ್ತ ನೋಡ್ರಿ. ಈಗ ಇವೆಲ್ಲ ಹೂವಿನ ಗಿಡಗಳು ಖುಲ್ಲ ಆಗ್ಬಿಟ್ಟವ್ರಿ. ಅದು ನಿಂಬಿಕೆ ಗಿಡ ಭೀ ಖುಲ್ಲ ಐತ್ ನೋಡ್ರಿ. ಇನ್ನು ಆ ಕಡೆ ಇಷ್ಟ ಅದ ರೀ ತೆಗೆದು. ಎಷ್ಟು ತೆಗಿತೀರಿ ಅಷ್ಟು ಹುಲ್ಲು ಆತದ್ರಿ. ಯಾಕಂದ್ರೆ ಇದು ಹೊಲ ರೀ, ಹೊಲದೊಳಗೆ ಎಷ್ಟು ತೆಗೆದ್ರೂ ಹುಲ್ಲ ಹಾಗೆ ಆತದ್ರಿ ಹೊಳ್ಳಿ ಹೊಳ್ಳಿ. ಇದು ಮೊನ್ನೆ ಅಷ್ಟೇ ತೆಗ್ದೀವಿ, ಮತ್ತೆ ಇಟ್ಟಾಗ್ಬಿಟ್ಟದ್ರಿ ಇದು. ಫ್ರೆಂಡ್ಸ್ ಈಗ ನೋಡ್ರಿ ಅಷ್ಟು ಹುಲ್ ಕಿತ್ತದಂತ ಐತ್ರಿ. ಆದಮೇಲೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ಕೊತೀನಿ ರೀ. ಏನಪ್ಪ ಅಂತಂದ್ರಿ ಎಲ್ಲ ಪ್ರಶ್ನೆ ಏನಂತಂದ್ರಿ, ನಾನು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಈಗ ಏನಿಲ್ಲ ಅಂತಂದ್ರು ಒಂದು ಎರಡೂವರೆ ಮೂರು ತಿಂಗಳು ಆಗ್ತಾ ಬಂತ್ರಿ. ಹಾಂ ಎರಡೂವರೆ ತಿಂಗಳು ಆಗಿರ್ಬೋದು ರೀ, ಮೂರು ತಿಂಗಳು ಅಂತ ಏನಾಗಿಲ್ಲ ರೀ, ಎರಡೂವರೆ ತಿಂಗಳು ಆಯ್ತು ರೀ. ಇಲ್ಲಿವರೆಗೂ ನನ್ಗೆ ಲಾಭ ಎಷ್ಟಾಯಿತು ಮತ್ತು ನಷ್ಟ ಎಷ್ಟಾಯಿತು ಸೀರೆ ಬಿಸ್ನೆಸ್ ಒಳಗೆ, ಮತ್ತು ಸೀರೆ ಬಿಸ್ನೆಸ್ ಮಾಡೋದು ಹಾಕೋರೆ ನಾವು ಭೀ ಮಾಡ್ಬೇಕಲ್ಲತ್ತಿದ್ದೇವೆ ರೀ ಸೀರೆ ಬಿಸ್ನೆಸ್ ಹೆಂಗೆ ರೀ ಅಂತ ಎಲ್ಲರೂ ಕೇಳಾಕತ್ತೀರಿ. ಅಂದರೆ ಸೀರೆ ಬಿಸ್ನೆಸ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು. ಸೀರೆ ಬಿಸ್ನೆಸ್ನ ನಾನು ಸ್ಟಾರ್ಟ್ ಮಾಡಿ ಎರಡೂವರೆ ತಿಂಗಳಾಯ್ತು. ಅದರ ಅನುಭವ ರೀ. ಅಂದ್ರೆ ಮಾಡಬೇಕಾ ಮಾಡಬಾರ್ದಾ, ಇದ್ರೊಳಗೆ ಲುಕ್ಸಾನ್ ಆಗ್ತದ ಅಥವಾ ಲಾಭ ಆಗ್ತದ, ಪ್ರತಿಯೊಂದೂ ಇವತ್ತಿನ ವಿಡಿಯೋದೊಳಗೆ ತಿಳಿಸ್ಕೊಡಕತ್ತೀನಿ ರೀ. ಭಾಳಷ್ಟು ಫೋನ್ಗಳು ನನಗೇನು ಬಂದಿರೋ ಅಂತಂದ್ರೆ, ಅಕ್ಕ ನಾವು ಮಾಡ್ಬೇಕಲ್ಲತ್ತೀವಿ ರೀ ಸೀರೆ ಬಿಸ್ನೆಸ್, ಅದ್ರ ಬಗ್ಗೆದಾಗ ಸ್ವಲ್ಪ ಹೇಳ್ಕೊಡ್ರಿ ಹೇಳ್ಕೊಡ್ರಿ ಅಂತ ಹೇಳ್ಕೇಸಿಂದ್ರಿ. ಅದಕ್ಕೆ ನಾನು ಈ ವಿಡಿಯೋ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ರೀ ಎಲ್ಲರಿಗೂ. ಇದ್ರೊಳಗೆ ಲಾಭ ಬರುತ್ತಾ ಬರಲ್ವಾ, ಮತ್ತು ಯಾವ ರೀತಿ ಸ ಸೀರೆ ಬಿಸ್ನೆಸ್ ಮಾಡಬೇಕು ಹೆಂಗೆ ಅನ್ನೋದೆಲ್ಲದನ್ನು ಹೇಳ್ತೀನಿ ರೀ. ನನಗೆ ಎಷ್ಟು ಲಾಭ ಬಂತು ಅನ್ನೋದನ್ನು ಹೇಳ್ತೀನಿ, ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ ರೀ. ಈಗ ನೋಡಿರಿ, ನಾನು ಈ ಎರಡೂವರೆ ತಿಂಗಳು ಆಗ್ತಾ ಬಂತ್ರಿ ನಾನು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ನಾನು ಫಸ್ಟ್ ಟೈಮ್ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ನಾನು ಎಷ್ಟು ಅಮೌಂಟ್ ಹಾಕಿ ಸೀರೆಗಳು ತರಿಸಿದ್ದೆಪ್ಪ ಅಂತಂದ್ರೆ ರೀ, ಅಂದ್ರೆ ನಾನು ತರಿಸಿರೋದ ಫಸ್ಟ್ ಟೈಮ್ ನನ್ನ ಬಳಿಯಾಗ ರೊಕ್ಕ ಭೀ ಇರಲಿಲ್ಲ ರೀ ಅವಾಗ. ಸಾಲ ಮಾಡಿ ಮಾತ್ರ ಸೀರೆ ಬಿಸ್ನೆಸ್ ಮಾಡಕ್ಕೆ ಹೋಗ್ಬಾರ್ದು ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನನ್ನ ಬಳಿಯಾಗ ರೊಕ್ಕ ಇರಲಿಲ್ಲ ರೀ ಅವಾಗ. ರೊಕ್ಕ ಇರ್ಲಾರ್ದಾಗ, ಯಾಕಂದ್ರೆ ಯೂಟ್ಯೂಬ್ ಪೇಮೆಂಟ್ ಬಂದಾಗ ಅಷ್ಟೇ ನಮ್ಮ ಕೈಯಾಗ ರೊಕ್ಕ ಇರ್ತಾವೆ ರೀ. ಯೂಟ್ಯೂಬ್ ಪೇಮೆಂಟ್ ಈ ಕಡೆ ಬಂದ ತಕ್ಷಣ ಈ ಕಡೆ ಖಾಲಿ ಆಗಿಬಿಡ್ತಾರೆ. ಯಾಕಂತಂದ್ರೆ ನಾವು ಸಾಕಷ್ಟು ಹೊಲಗಳಿಗೆ ರೊಕ್ಕ ಹಾಕ್ತೇವೆ ನಾವು. ಯಾಕಂತಂದ್ರೆ ಒಂದು ಎಲ್ಲ ಕಡೆಗೂ ಹೊಲಗಳು ಮಾಡ್ತೇವೆ. ನಮ್ದಂತೂ ಹೊಲ ಇಲ್ಲ ಅಂದ್ರೆ ಹೊಲ ಬೇರೆಯವ್ರದ್ದು. ಈಗ ನಾವು ಹೊಲಕ್ಕೆ ನಾವು ಅರ್ಧ ಭಾಗದಷ್ಟು ಏನೋ ಹೊಲದೊಳಗೆ ಕೆಲಸ ಇರಲಿ, ಅರ್ಧ ಭಾಗ ರೊಕ್ಕ ನಾವು ಹಾಕ್ಬೇಕಾದ್ರೆ, ಈಗ ಹೊಲ್ದಾಗ ಸದಿ ಓಡ್ಸಕತ್ತೇವೆ ಅಂತಂದ್ರೆ ಹತ್ತು ಸಾವಿರ ರೂಪಾಯಿ ಆಯ್ತಂದ್ರೆ ಐದು ಸಾವಿರ ರೂಪಾಯಿ ನಾವು ಹಾಕ್ಬೇಕಾದ್ರೆ ಐದು ಸಾವಿರ ರೂಪಾಯಿ ಹೊಲದ ಮಾಲಕರು ಹಾಕ್ತಾರೆ. ಈ ರೀತಿ ಇದ್ದಿರ್ತಾರೆ ನಮ್ಮ ಪರಿಸ್ಥಿತಿ. ಈ ಕಡೆ ಬಂದ ತಕ್ಷಣ ಈ ಕಡೆ ಏನಾರ ಹೊಲದೊಳಗೆ ಕೆಲಸ ಬಂತಪ್ಪ ಅಂತಂದ್ರೆ ಯೂಟ್ಯೂಬ್ ಪೇಮೆಂಟ್ ಬಂದ ತಕ್ಷಣ ಆ ಕಡೆ ತೊಗೊಂಡು ಹೋಗ್ಬಿಡ್ತಾರೆ ರೀ. ಹಾಗಾಗಿ ನನಗೆ ಅದೊಂದು ಭಾಳ ಅಂದ್ರೆ ಭಾಳ ಇದು ಆಗ್ಬಿಡ್ತಾರೆ ನನಗೆ. ಹಾಗಾಗಿ ನನಗೆ ಯೂಟ್ಯೂಬ್ ಪೇಮೆಂಟ್ನು ಬಂದಿರಲಿಲ್ಲ ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ. ನನಗೆ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕನ್ನೋದು ನನಗೊಂದು ದೊಡ್ಡ ಆಸೆ ಆಗಿಬಿಟ್ಟಿದ್ದು. ಅದ್ರ ಸಲುವಾಗಿ ನಾನು ಹೆಂಗಾದ್ರೂ ಮಾಡಿ ಮಾಡಲೇಬೇಕಂತ ಅಂದ್ಕೊಂಡಿದ್ದೆ. ನಮ್ಮ ಯಜಮಾನ್ರು ಏನು ಮಾಡಿದ್ರು ಅಂತಂದ್ರೆ ಒಂದು ಆರು ಸಾವಿರ ರೂಪಾಯಿ ಕೊಟ್ಟಿದ್ರಿ, ಆರು ಸಾವಿರ ಕೊಟ್ಟಿದ್ರಿ ಅವ್ರು ಸೀರೆ ತರ್ಲಾಕ ಅಂತ ಹೇಳ್ಕಿಸಿಂದ್ರ ಆರು ಸಾವಿರ ಕೊಟ್ಟಿದ್ರಿ. ನಾವು ದುಕಾನ್ಗೆ ಹೋದ್ಮೇಲೆ ನಾವು ಎಷ್ಟರದ್ದು ಖರೀದಿ ಮಾಡಿದೆವಪ್ಪ ಅಂತಂದ್ರೆ, ನಾನು ನಮ್ಮ ತಮ್ಮ ಹೋಗಿದ್ದೇವೆ ಫಸ್ಟ್ ಟೈಮ ಬಟ್ಟೆ ತರ್ಲಾಕ. ಹೋದಾಗ ನಾವು ಏಳು ಸಾವಿರ ರೂಪಾಯಿಗೆ ಒಂದು ನೂರು ರೂಪಾಯಿ ಕಡಿಮೆ ಮಾಡಿದ್ದೇವ್ರಿ ನಾವು. ಏಳು ಸಾವಿರ ರೂಪಾಯಿ ಖರೀದಿ ಮಾಡಬಾರ್ದು ಅಂತಾರಲ್ರಿ, ಏಳು ಸಾವಿರ ರೂಪಾಯಿಗೆ ಒಂದು ನೂರು ರೂಪಾಯಿ ಕಡಿಮೆ ಆಗೈತ್ರಿ ನಮ್ಮದು ನಾವು ಸೀರೆ ತೊಗೊಂಡಿರೋದ ಫಸ್ಟ್ ಟೈಮ್ ತೊಗೊಂಡಾಗ್ರಿ. ಮತ್ತು ಮತ್ತೊಂದು ಸರ್ತಿ ಸೆಕೆಂಡ್ ಸರ್ತಿಗೆ ಎಷ್ಟು ತೊಗೊಂಡೇವು ಅಂತಂದ್ರೆ, ನಾನು ನಮ್ಮ ಯಜಮಾನ್ರು ಹೋಗಿದ್ದೇವೆ ರೀ. ಅವಾಗ ಅಂತಂದ್ರೆ ಏನಂತಾರೆ ರೀ, ಎಂಟೂವರೆ ಸಾವಿರ ತೊಗೊಂಡೇವ್ರಿ. ಮತ್ತೊಂದು ಸರ್ತಿ ಅಂತಂದ್ರೆ ಮತ್ತೊಂದು ಸರ್ತಿ ಒಂಬತ್ತುವರೆ ಸಾವಿರ ತೊಗೊಂಡೇವ್ರಿ ನಾವು. ಅಂದ್ರೆ ಅಮೌಂಟ್ ಇದು ಸೀರೆ ತೊಗೋಬೇಕಾದ್ರೆ. ಮತ್ತೊಂದು ಸರ್ತಿ ಏನು ಮಾಡಿದೇವ್ರಿ, ಒಂದು ಸಾವಿರದ ಇದು ಹನ್ನೆರಡು ಸಾವಿರ ರೂಪಾಯಿ ತೊಗೊಂಡೇವ್ರಿ. ಅಂದ್ರೆ ಹತ್ತು ಸಾವಿರದ ಎರಡು ಸಾವಿರ ರೂಪಾಯಿ ತೊಗೊಂಡೇವ್ರಿ ನಾವು, ಹನ್ನೆರಡು ಸಾವಿರ ರೂಪಾಯಿ ತೊಗೊಂಡೇವು ನಮ್ಮ ತಮ್ಮ ನಾನು ಹೋಗಿ. ಮತ್ತು ಒಂದು ಸರ್ತಿ ಸೆಕೆಂಡ್ ಟೈಮ್ ಎಷ್ಟು ತೊಗೊಂಡೇವು ಅಂತಂದ್ರೆ ರೀ, ನಮ್ಮ ಯಜಮಾನ್ರು ನಾನು ರೀ ಹೋಗ್ಬಿಟ್ಟು ಒಂದು ಸಾವಿರ ಕಡಿಮೆ ಇಪ್ಪತ್ತು ಸಾವಿರ ಖರೀದಿ ಮಾಡಿದೆವ್ರಿ ಬಟ್ಟೆ ನಾವು ಯಜಮಾನ್ರು ನಾನು. ಒಂದು ಸರ್ತಿ ಫುಲ್ ರಾಯಲ್ ಬ್ಲೂ ಸೀರೆ ಹಾಕಿದ್ದು ನೋಡ್ರಿ ನಾನು. ಬರೀ ರಾಯಲ್ ಬ್ಲೂ ಸ್ಟಾಕ್ ಇತ್ತು ನೋಡ್ರಿ ಅವಾಗ. ನೀವು ವೀಡಿಯೋಸ್ ನೋಡಿದ್ರೆ ಗೊತ್ತಿರ್ತದೆ. ಆ ಟೈಮ್ನಾಗ royal blue, dark royal blue ಎರಡ ಸ್ಟಾಕ್ ತರಿಸಿದ್ರಿ ನಾನು ಅದ್ರೊಳಗೆ. ಆವಾಗ ಆ ಎರಡ ಸ್ಟಾಕ್ ತರಿಸ್ದಾಗ ನಾನು ಇಪ್ಪತ್ತು ಸಾವಿರದ ಹಾಕಿದ್ರೆ ನಾನು ಒಂದು ಸಾವಿರ ಕಮ್ಮಿ ಇತ್ತು ರೀ ಇಪ್ಪತ್ತು ಸಾವಿರಕ್ಕೆ. ಇಪ್ಪತ್ತು ಸಾವಿರದ ತೊಗೊಂಡೇವು ಸೀರೆ ನಾವು ಖರೀದಿ ಮಾಡಿದ್ರೆ. ಅವಾಗ ಫುಲ್ ಖುಷಿ ಆದ್ರಿ ನಾನು. ಯಾಕಂದ್ರೆ ಫಸ್ಟ್ ಸ್ಟಾರ್ಟ್ ಮಾಡಿದ್ದ ಸೀರೆ ಬಿಸ್ನೆಸ್ ನಾನು ಏಳು ಸಾವಿರದ್ಲಿಂತ ರೀ. ಏಳು ಸಾವಿರದ್ಲಿಂತ ಎಂಟು ಸಾವಿರ, ಎಂಟು ಸಾವಿರದ್ಲಿಂತ ಒಂಬತ್ತು ಸಾವಿರ, ಒಂಬತ್ತು ಸಾವಿರಲಿಂತ ಒಮ್ಮೆ ಹನ್ನೆರಡು ಸಾವಿರ, ಹನ್ನೆರಡು ಸಾವಿರಲಿಂತ ಡೈರೆಕ್ಟಾಗಿ ಒಂದು ಕಮ್ಮಿ ಇಪ್ಪತ್ತು ಸಾವಿರಕ್ಕೆ ಖರೀದಿ ಮಾಡಿದೆವ್ರಿ ನಾವು. ಅವಾಗ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನಾನು ಅಷ್ಟೊಂದು ಖರೀದಿ ಮಾಡಿದಾಗ. ಆದ್ರೆ ಇದ್ರೊಳಗೆ ಇದ್ರಾಗ ನಷ್ಟ ಎಷ್ಟದ ಲಾಭ ಎಷ್ಟದ ಅಂತಂದ್ರೆ ಲಾಭ ಅದ ರೀ. ನಾವು ಏನೇ ವ್ಯಾಪಾರ ಮಾಡಲ್ರಿ, ನಾವು ನಂಬಿಕೆ ಇಟ್ಕೊಂಡ ನಾವು ವ್ಯಾಪಾರ ಸ್ಟಾರ್ಟ್ ಮಾಡ್ದೇವು ಅಂತಂದ್ರೆ ಈಗ ನಾವು ಅಂದ್ರೆ ಈಗ ಮಾಡೋರ್ಕಿಂತನೂ ವ್ಯಾಪಾರ ಮಾಡೋರ್ಗೇನ ಲಾಭ ಜಾಸ್ತಿ ಅಂತಲೇ ಹೇಳ್ಬೋದು ರೀ. ಲಾಭ ಅದ ರೀ, ಆದ್ರೆ ಅದ್ರ ತಕ್ಕಂಗೆ ನಷ್ಟನೂ ಇರುತ್ತಂತಾನೆ ಹೇಳ್ಬೋದು ರೀ. ಯಾಕಂತಂದ್ರೆ ಇದು ಏನಂತಾರೆ ರೀ, ಎಲ್ಲಾನು ನಾವು ತೊಗೊಂಡು ಹಾಕೊಂತೇವ್ರಿ. ಆದ್ರೆ ಇದು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಏನಿಲ್ಲ ಅಂತಂದ್ರು ಒಂದು ಲಕ್ಷ ರೂಪಾಯಿ ನಾವು ತೆಗೆದಿಟ್ಟಿರ್ಬೇಕು ರೀ. ಒಂದು ಲಕ್ಷ ರೂಪಾಯಿ ನಮ್ಮ ಕೈ ಒಳಗಿದ್ದು ಅಂತಂದ್ರೆ ನಾವು ಸೀರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕಂತ ನನಗನ್ಸಿದ ಮಟ್ಟಿಗೆ ರೀ ಇದು. ಯಾಕಂತಂದ್ರೆ ಭಾಳ ಕಷ್ಟ ರೀ ಇದು. ಯಾಕಂತಂದ್ರೆ ನಾವು ನಾವು ತೊಗೊಂಡು ಬಂದಿರ್ತೇವೆ ಸೀರೆ, ಅಂದ್ರೆ ನಾವು ತಂದಿರೋ ಸ್ಟಾಕ ಜನ್ರಿಗೆ ಇಷ್ಟ ಆಗ್ಲಿಕ್ಕಂತಂದ್ರೆ ಆ ಸ್ಟಾಕ್ ಹಾಗೆ ಉಳಿತದೆ. ಅವ್ರಿಗೆ ಬೇಕಾಗಿರೋ ಸ್ಟಾಕ್ ನಾವು ಮತ್ತೆ ತರ್ಬೇಕಂತಂದ್ರೆ ಮತ್ತೆ ಅಮೌಂಟ್ ಬೇಕಾಗ್ತದೆ ರೀ. ನಾವು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿದಾಗ ನಾವು ವ್ಯಾಪಾರ ಮಾಡ್ಕೊತೇವೆ, ಇದ್ರೊಳಗೆ ಅವು ಖಾಲಿಯಾಗನ ಮತ್ತೆ ತರ್ತೇವೆ, ಅವು ಖಾಲಿಯಾಗನ ಮತ್ತೆ ತರ್ತೇವೆ ಅಂತ ಅನ್ಕೊಂಡ್ರೆ ಯಾಕಮ್ಮ ಭಾಳಷ್ಟು ಕಷ್ಟ ರೀ ನಮ್ದು. ನನಗೆ ಅನ್ಸಿದ ಮಟ್ಟಿಗೆ ಅದ್ರೊಳಗೆ ಸಾಲ ಮಾಡಿ ಮಾತ್ರ ಮಾಡಕ್ಕೆ ಹೋಗ್ಬಾರ್ದು ರೀ ಇದು. ಯಾಕಮ್ಮೋ ಸಾಲ ಮಾಡಿ ಮಾತ್ರ ಮಾಡಕ್ಕೆ ಹೋಗ್ಬಾರ್ದು ಸೀರೆ ಬಿಸ್ನೆಸ್. ಯಾಕಂದ್ರೆ ನಮ್ಮ ಬಲ್ಯಕ್ಕ ಏನಿಲ್ಲ ಅಂತಂದ್ರೆ ಒಂದು ಐವತ್ತು ಸಾವಿರ ರೂಪಾಯಿನಾದರೂ ಇಟ್ಕೊಂಡ ಸಾಲ ಮಾಡ್ಲಾರ್ದ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕನ್ನೋದು ನನ್ನ ಅನ್ಸಿದ ಮಟ್ಟಿಗೆ ರೀ. ಯಾಕಂತಂದ್ರೆ ಇದ್ರೊಳಗೆ ಒಂದು ಪೀಸ್ ಉಳ್ದು ಎರಡು ಪೀಸ್ ಉಳ್ದು ಇದು ಅರ್ಧ ರೊಕ್ಕ ಹಿಡ್ಕೊಂಡು ಕುಂತಿರ್ತಾವೆ ಸೀರೆಗಳು, ಅದು ಅರ್ಧ ರೊಕ್ಕ ಹಿಡ್ಕೊಂಡು ಕುಂತಿರ್ತಾವೆ. ನಾವು ಮತ್ತೆ ಬೇರೆ ಸ್ಟಾಕ್ ತರ್ಬೇಕಂತಂದ್ರೆ ನಮ್ಮ ಬಲ್ಯಾಗ ರೊಕ್ಕ ಇದ್ದಿರ್ಬೇಕು ರೀ. ಹಾಗಾಗಿ ಸೀರೆ ಒಳಗೆ ಲಾಭ ಅದ ರೀ. ಯಾಕಂತಂದ್ರೆ ನೂರು ಉಳಿಲಿ ಐವತ್ತು ಉಳಿಲ್ರಿ, ಒಂದು ನೂರು ರೂಪಾಯಿ ಉಳಿದ್ರು ಭೀ ಒಂದು ಐವತ್ತು ರೂಪಾಯಿ ಉಳಿದ್ರು ನೂರು ಈ ಒಂದು ಸೀರೆಯಿಂದ ನಮ್ಗೆ ಐವತ್ತು ರೂಪಾಯಿ ಉಳಿತಂತ ಅನ್ಕೋರಿ. ಅಲ್ಲೇ ನಾವು ಇವತ್ತೊಂದು ದಿವ್ಸಿಗೆ ಐದು ಸೀರೆ ಹತ್ತು ಸೀರೆ ಹೋದವು ಅಂತ ಅನ್ಕೋರಿ. ಐದು ಸೀರೆ ಹೋದವು ಅಂತಂದ್ರೆ ಎರಡು ನೂರ ಐವತ್ತು ರೂಪಾಯಿ ಬಂತು ರೀ. ಅಂದ್ರೆ ನಾವು ಮನೆ ಮನೆ ಒಳಗೆ ಕುಂತಲ್ಲೇನ ಎರಡು ನೂರ ಐವತ್ತು ರೂಪಾಯಿ ಇನ್ಕಮ್ ಆಗ್ತದೆ ರೀ. ಅದ ಒಂದು ಹತ್ತು ಸೀರೆ ಹೋದವಪ್ಪ ಅಂತಂದ್ರೆ ಐದುನೂರು ರೂಪಾಯಿ ಇನ್ಕಮ್ ಆಗ್ತದೆ ರೀ. ಈ ರೀತಿ ಒಂದು ಐವತ್ತೈವತ್ತು ರೂಪಾಯಿ ಉಳಿದ್ರೂ ಅದ್ರೊಳಗೆ ಲಾಭ ಅದ ರೀ, ಲುಕ್ಸಾನ್ ಅಂತೂ ಆಗಂಗಿಲ್ಲ. ಆದ್ರೆ ಮಾ ನಾವು ತಂದಿರೋ ಸೀರೆ ಸ್ಟಾಕ ಖಾಲಿ ಆಗ್ತಾ ಇರ್ಬೇಕು ರೀ. ಅವಾಗ ನಮ್ಗೆ ಅದ್ರದ್ದು ಲಾಭ ಗೊತ್ತಾಗೋದ್ರಿ. ನಾವು ಇವಾಗ ತಂದ ತಕ್ಷಣ ಸೀರೆ ಹೋಗ್ಲಿಲ್ಲ ಅಂತಂದ್ರೆ ಭಾಳಷ್ಟು ಕಷ್ಟ ಪಡ್ಬೇಕಾಗ್ತದೆ ರೀ. ಯಾಕಂದ್ರೆ ನಾವು ಆ ಸೀರೆಗಳು ತರ್ಬೇಕಂತಂದ್ರೆ ಒಂದು ಹತ್ತು ಸೀರೆ ತೊಗೊಂಡ್ರೆ ಒಂದು ಹತ್ತು ಸಾವಿರ ರೂಪಾಯಿ ಖಾಲಿ ಆಗಿರ್ತಾವೆ ರೀ. ಸ್ವಲ್ಪ ಕಾಸ್ಟ್ಲಿ ಸೀರೆ ತೊಗೊಂಡೆ ಅಂತಂದ್ರೆ ಹತ್ತು ಸೀರೆ ತಂದ್ರೆ ಹತ್ತು ಸಾವಿರ ರೂಪಾಯಿ ಹೋಗಿರ್ತಾವೆ. ಮತ್ತು ಅವು ಹತ್ತು ಸೀರೆ ಹೋಲಿಲ್ಲಪ್ಪ ಅಂತಂದ್ರೆ ಮನೆ ಒಳಗೆ ಕುಂತು ಅಂತಂದ್ರೆ ಹತ್ತು ಸಾವಿರ ರೂಪಾಯಿ ಮನೆ ಒಳಗೆ ಕುಂದಿರ್ತಾವೆ ರೀ ಅವು. ಹಾಗಾಗಿ ಅದ್ರದ್ದು ಒಂದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತದೆ ರೀ. ಯಾಕಂದ್ರೆ ಸಾಲ ಮಾಡಿ ಮಾಡಿದಾಗ ನಾವು ಈಗ ಈ ಕಡೆ ಸಾಲದ ಬಡ್ಡಿ ಕಟ್ಟಬೇಕಾ ಅಥವಾ ಇಲ್ಲಿ ಸೀರೆ ಮನ್ಯಾಗ ಕುಂತು ಹೆಂಗೆ ಮಾಡ್ಬೇಕಂತ ಅನ್ನಂಗೆ ಆಗ್ಬಿಡ್ತದೆ ರೀ. ಹಾಗಾಗಿ ಯಾರ ನೀವು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಂಗಿದ್ರು ಮೊದ್ಲಿನ ಮಟ್ಟಿಗೆ ಫಸ್ಟಿಗೆ ಕಡಿಮೆ ಕಡಿಮೆದ ತೊಗೊಂಬರ್ರಿ. ಆದ್ರೆ ಎಲ್ಲ ಥರದ ವೆರೈಟೀಸ್ನು ತರಬೇಕಂತ ಅನ್ನಿಸ್ತಾರೆ ನನಗೆ. ಯಾಕಂದ್ರೆ ಎಲ್ಲ ಒಂದೇ ಸೇಮ್ ಸೀರೆ ಎಲ್ಲರಿಗೂ ಇಷ್ಟ ಆತವ ಅಂತ ಹೇಳೋಕ್ಕಾಗಂಗಿಲ್ಲ ರೀ. ಯಾಕಂದ್ರೆ ಕೆಲವೊಬ್ರು ಪಾರ್ಟಿ ವೇರ್ ಸೀರೆ ಇಷ್ಟಪಡ್ತಾರೆ, ಇನ್ನು ಕೆಲವೊಬ್ರು ಮೈಸೂರು ಸಿಲ್ಕ್ ಸೀರೆ ಇಷ್ಟಪಡ್ತಾರೆ, ಇನ್ನು ಕೆಲವೊಬ್ರು ಇರ್ಕಲ್ ಸೀರೆ ಇಷ್ಟಪಡ್ತಾರೆ. ಹಾಗಾಗಿ ಎಲ್ಲ ಥರದ ಸೀರೆನೂ ಮನೆ ಒಳಗೆ ಇರಬೇಕು. ಮತ್ತು ಎಲ್ಲ ಥರ ಸೀರೆ ಇರ್ಬೇಕಂತಂದ್ರೆ ಒಂದು ಲಕ್ಷ ರೂಪಾಯಿ ಅಂತೂ ಬೇಕೇ ಬೇಕು ರೀ ನಮ್ಗೆ ಕಂಪಲ್ಸರಿಯಾಗಿ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ. ಯಾಕಂದ್ರೆ ಒಂದು ಇರ್ಕಲ್ ಸೀರೆಗಳು ಒಂದು ಹತ್ತು ಇರ್ಕಲ್ ಸೀರೆ ತೊಗೊಂಡ್ರೆ ಹತ್ತು ಹತ್ತು ಇರ್ಕಲ್ ಸೀರೆ ತೊಗೊಂಡ್ರೆ ಏನಿಲ್ಲ ಅಂತಂದ್ರೆ ಒಂದು ಹದಿನೈದು ಸಾವಿರ ರೂಪಾಯಿ ಬೇಕು ರೀ ನಮ್ಗೆ ತೊಗೊಳಕ್ಕೆ. ಹದಿನೈದು ಹದಿಮೂ ಹದಿನಾಲ್ಕು ಸಾವಿರ ರೂಪಾಯಿ ಬೇಕಾಗ್ತದೆ ರೀ. ಮತ್ತು ನಾವು ಮೈಸೂರು ಸಿಲ್ಕ್ ಸೀರೆಗಳು ತೊಗೊಂಡ್ರು ಹಾಗೆ ಬೇಕು ರೀ. ನಾವು ಅದ್ರೊಳಗೆ ಪಾರ್ಟಿ ವೇರ್ ಸೀರೆಗಳು ಚಲೋ ಚಲೋ ಸೀರೆ ತೊಗೋಬೇಕಂದ್ರೂ ಬೇಕು ರೀ. ಎಲ್ಲ ಥರ ಸೀರೆಗಳು ನಾವು ಇಡ್ತೀವಿ, ಎಲ್ಲ ಥರ ಸೀರೆ ಬೇಕು ಅಂತಂದ್ರೆ ಒಂದು ಲಕ್ಷ ರೂಪಾಯಿ ತೊಗೊಂಡು ಮಾಡ್ಬೇಕಂತ ರೀ. ನಾವು ಇವಾಗ ಸದ್ಯಕ್ಕೆ ಒಂದು ಐದು ಸಾವಿರದ ರೂಪಾಯಿಲಿಂತ ಬೇಕಾದ್ರೂ ನಾವು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ರೀ. ಅಂದ್ರೆ ಕರೆಕ್ಟಾಗಿ ಸೀರೆ ಸೇಲ್ ಆಗ್ತಾವ ಇಲ್ಲ ಅಂತ ನೋಡಿಕೊಂಡು ಕರೆಕ್ಟಾಗಿ, ಯಾಕಂದ್ರೆ ನಾವು ಸಾಲ ಮಾಡಿ ಮಾಡಿರ್ತಿದ್ದೆವು ಮಾಡ್ಲಿಕತ್ತೀವಿ ಬಿಸ್ನೆಸ್ ಅಂತಂದ್ಮೇಲೆ ನಾವು ಕರೆಕ್ಟಾಗಿ ಸೀರೆ ಸೇಲ್ ಆಗ್ತಾವ ಇಲ್ಲ ಅಂತ ನೋಡ್ಕೊಂಡ ನಾವು ಸೀರೆ ಬಿಸ್ನೆಸ್ನ ಟಾ ಸ್ಟಾರ್ಟ್ ಮಾಡ್ಬೇಕು ರೀ. ಅವಾಗ ಸೀರೆ ಸರಿಯಾಗಿ ಸೇಲ್ ಆಗ್ಲಕತ್ತು ಅಂತಂದಂಗೆ ಇವಾಗ ಐದು ಸಾವಿರ ತೊಗೊಂಡಿವ, ಮುಂದಿನ ಸರ್ತಿ ಹತ್ತು ಸಾವಿರದ, ಮತ್ತು ಇವಾಗ ಹತ್ತು ಸಾವಿರ ತೊಗೊಂಡು ಸೇಲ್ ಆದವ ಹದಿನೈದು ಸಾವಿರದ, ಈ ರೀತಿ ಡಬಲ್ ಮಾಡ್ಕೊತ ಹೋಗ್ಬೇಕ್ರಿ ಸೀರೆ ಬಿಸ್ನೆಸ್ಸ. ಹಾಗಾಗಿ ಆದಷ್ಟು ಸಾಲ ಮಾಡ್ಲಾರ್ದ ನಿಮ್ಮ ಮನೆಯೊಳಗಿದ್ದು ರೊಕ್ಕ ಅಂತಂದ್ರೆ ಸೀರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರಿ. ಆದಷ್ಟು ಒಂದು ಮಟ್ಟಿಗೆ ಒಳ್ಳೇದ್ರಿ ಸೀರೆ ವ್ಯಾಪಾರ ಮಾಡೋದ. ಯಾಕಂತಂದ್ರೆ ಮನೆಯೊಳಗೆ ಕುಂತ್ಕೊಂಡ ಈಗ ನಮ್ಮಂಥವ್ರಿಗೆ ಈಗ ಮನೆಗೆ ಎರಡು ಮಕ್ಕಳು ಅದಾವ ಅಂತಂದ್ರೆ ಹೊರಗೆ ಹೋಗೋಕ್ಕಾಗಂಗಿಲ್ಲ. ನಮ್ಮಂಥವ್ರು ಆದಷ್ಟು ಇದ್ರೊಳಗೆ ಮಾಡ್ಕೊಂಡೇವು ಅಂತಂದ್ರೆ ಏನಾದರೂ ಇನ್ಕಮ್ ಬರ್ಬೋದಾ ಅಂಥೇಳಿ ಒಂದು ದೊಡ್ಡ ಆಸೆ ಇರ್ತದೆ ಎಲ್ಲರಿಗೂ. ನೋಡಿರಿ ಸೀರೆ ಬಿಸ್ನೆಸ್ಸ ನನಗೆ ಒಂದು ಟೈಮ್ನಾಗ ಅನ್ಸಿತ್ರಿ, ಯಾಕಾದ್ರೂ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ದೆವಪ್ಪ ಅಂತ ಹೇಳಿ ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ರೀ. ಈ ಕಡೆ ನನಗೆ ಯೂಟ್ಯೂಬ್ ಚಾನಲ್ ನೋಡ್ಕೋಬೇಕು, ಮನೆ ಮಕ್ಕಳು, ಮತ್ತು ಅದ್ರೊಳಗೆ ಈ ಸೀರೆಗಳ ಪ್ಯಾಕ್ ಮಾಡೋದು ಇದು ಭಾಳ ಕಷ್ಟ ಅಂತ ಅನ್ಸ್ಬಿಟ್ಟಿದ್ರಿ ನನಗೆ ಆ ಟೈಮ್ನಾಗ. ಯಾಕಾದ್ರೂ ಮಾಡ್ದಪ್ಪ ಅಂತ ಅನ್ಸಿತ್ರಿ. ಆದ್ರೆ ಸೀರೆಗಳು ಸೇಲ್ ಆಗೋದು ನೋಡ್ತಾ ಇದ್ರೆ ಅದ ಒಂದು ಭಾಳ ಖುಷಿ ಒಳಗನ ನಾನು ಖುಷಿಲಿಂತ ಎಲ್ಲದನ್ನು ಮರ್ತು ಬಿಟ್ಟೆ ನೋಡ್ರಿ ಫ್ರೆಂಡ್ಸ್ ನಾನು. ಯಾಕಂತಂದ್ರೆ ನಾವು ತಂದಿರೋ ಸ್ಟಾಕ್ ಹೆಂಗೆ ಖಾಲಿ ಆಗ್ತಾ ಇರ್ತದೆ ನೋಡ್ರಿ, ಹಂಗೆ ಭಾಳಷ್ಟು ಖುಷಿ ಪಡ್ತೇವ್ರಿ. ನಿಮಗೂ ಯಾರಿಗಾದರೂ ಸೀರೆ ಬಿಸ್ನೆಸ್ ಮಾಡ್ಬೇಕಂತ ಇಷ್ಟ ಇದ್ರೆ ಆರಾಮಾಗಿ ಮಾಡಿರಿ. ನಾನು ಹೇಳದ್ನಲ್ರಿ, ಆದ್ರೆ ಒಂದು ಸ್ವಲ್ಪ ಆದಷ್ಟು ನೀವು ಸಾಲ ಮಾಡಿ ಮಾತ್ರ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಆದಷ್ಟು ಇದ್ದಷ್ಟ್ರೊಳಗನ ಸ್ಟಾರ್ಟ್ ಮಾಡಿರಿ, ಎಲ್ಲ ಒಳ್ಳೇದಾಗ್ತದೆ ರೀ.